ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ದೇವರ ಪೂಜೆ ಸಾಮಾನುಗಳನ್ನು ಹೇಗೆ ತೊಳೆದರೆ ಹೊಳೆಯುವುದು, ಹೇಗೆ ತೊಳೆಯುವುದು ಬನ್ನಿ ನೋಡೋಣ. ದೇವರ ಪೂಜೆ ಸಾಮಾನು ತೊಳೆಯುವ ಬಗ್ಗೆ, ಯಾವ ರೀತಿಯಲ್ಲಿ ದೇವರ ಸಾಮಾನುಗಳನ್ನು ತೊಳೆಯುವುದು. ದೇವರ ಪೂಜೆ ಸಾಮಾನುಗಳನ್ನು ಪ್ರತಿಯೊಬ್ಬರೂ ಉಪಯೋಗಿಸುತ್ತೇವೆ, ಆದರೆ ಹೇಗೆ ತೊಳೆಯುವುದೆಂದು ಕೆಲವರಿಗೆ ಗೊತ್ತೇ ಇರುವುದಿಲ್ಲ. ಬನ್ನಿ ನೋಡೋಣ. ಮೊದಲು ನಾವು ದೇವರ ಮನೆಯಲ್ಲಿ ಇರುವ ದೇವರ ಸಾಮಾನನ್ನು ಒಂದು ಟಬ್ನಲ್ಲಿ ಹಾಕಿ ದೇವರ ಫೋಟೋವನ್ನು ಚೆನ್ನಾಗಿರುವ ಬಟ್ಟೆಯಲ್ಲಿ ಒರೆಸಿ ಸ್ವಚ್ಛವಾಗಿ ಇಟ್ಟುಕೊಂಡಿರಬೇಕು. ನಂತರ ದೇವರ ಸಾಮಾನನ್ನು ಒಂದು ಪಾತ್ರೆಯಲ್ಲಿ ನೀರು ಹಾಕಿ ನೆನೆಸಿ ತೆಗೆದು ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣು ತೆಗೆದುಕೊಂಡು ದೇವರ ಸಾಮಾನುಗಳನ್ನು ಉಜ್ಜಿ ತೊಳೆದು ನಂತರ ಪೀತಾಂಬರ ಪುಡಿಯಿಂದ ಮತ್ತೆ ಉಜ್ಜಿ ಒಳ್ಳೆ ನೀರಿನಿಂದ ತೊಳೆದು ಒಂದು ಬಟ್ಟೆಯನ್ನು ತೆಗೆದುಕೊಂಡು ಒರೆಸಿಕೊಳ್ಳಬೇಕು. ನೀವು ಈ ರೀತಿಯಲ್ಲಿ ದೇವರ ಸಾಮಾನುಗಳನ್ನು ತೊಳೆದರೆ ನೋಡಲು ಹೊಸ ಥರ ಕಾಣುವುದು ಮತ್ತು ಶೈನಿಂಗ್ನಿಂದ ಕಾಣುವುದು. ನೀವು ಕೂಡ ಇದೇ ಥರ ಮಾಡುತ್ತೀರಿ ಎಂದು ಭಾವಿಸುತ್ತೇನೆ. ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ friends. Thank you so much.